Hi friends, good morning. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಲಾಗ್ ಅನ್ನೋಕ್ಕಿಂತ ಇದು ಮದುವೆ ಫಂಕ್ಷನಿಗೆ ಹೋಗಬೇಕಿತ್ತು, ಹಂಗಾಗಿ ರೆಡಿ ಆಗಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ಸುಮ್ಮನೆ ಹಂಗೆ ರೆಡಿ ಆಗಿದ್ದೀನಿ ಫ್ರೆಂಡ್ಸ್ ನೋಡಿ. ರೆಡಿ ಆಗಿಬಿಟ್ಟು ದೇವರಿಗೆ ಮನೇಲೆಲ್ಲ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಬೆಳಗ್ಗೆನೇ ಗೊತ್ತಲ್ಲ, ಫಂಕ್ಷನ್ಗೆ ಹೋಗಬೇಕು ಅಂದರೆ ಕೆಲಸ ಇದ್ದೇ ಇರುತ್ತೆ. ಎಲ್ಲ ಕೆಲಸ ಮುಗಿಸ್ದೆ. ಮುಗಿಸ್ಬಿಟ್ಟು ಸ್ವಲ್ಪ ಉಪ್ಪಿಟ್ಟು ಮಾಡಿಕೊಂಡು ತಿಂದ್ಬಿಟ್ಟು, ಯಾಕಂದರೆ ಬೇಗ ಆಗೋದು ಅದೇ ಅಲ್ವ ಫಂಕ್ಷನ್ಗೆ ಹೋಗ್ಬೇಕಾದ್ರೆ. ಹಂಗಾಗಿ ದೇವ್ರ ಪೂಜೆ ಎಲ್ಲ ಮುಗಿಸಿ ನಾವು ಫಂಕ್ಷನ್ಗೆ ಹೊರಟ್ವಿ. ನಾನು, ನನ್ನ ತಂಗಿ ಮತ್ತು ನಮ್ಮ ಮನೆಯವ್ರು ಮೂರು ಜನ ಹೊರಟ್ವಿ. ಇವ್ರು ನನ್ನ ತಂಗಿ, ಇವಳು ಯೂಟ್ಯೂಬ್ ಮಾಡ್ತಾರೆ, ಪೂರ್ಣಿಮಾ ಯೂಟ್ಯೂಬ್ ಚಾನಲ್ ಅಂತ. ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಅವರು ಮತ್ತು ನಾನು ನಮ್ಮ ಮನೆಯವರು ಮೂರು ಜನನೂ ಹೊರಟ್ವಿ. ಫಂಕ್ಷನ್ಗೆ ಹೋಗ್ಬಿಟ್ಟು ಬಂದು ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಇದೆ ಫ್ರೆಂಡ್ಸ್, ಅದನ್ನು ತೋರಿಸ್ತೀನಿ ಏನು ಮಾಡಿದ್ವಿ ಅಂತ ಫಂಕ್ಷನಿಂದ ಬಂದಮೇಲೆ. ಈಗ ಸದ್ಯಕ್ಕೆ ಫಂಕ್ಷನ್ಗೆ ಹೋಗ್ಬಿಟ್ಟು ಬರ್ ಬರೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ನನ್ನ ತಂಗಿನ ದೇವರಿಗೆಲ್ಲ ಕೈ ಮುಗಿದ್ಲು, ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾವೂ ಸ್ವಲ್ಪ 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 ತಿಂಡಿ ತಿಂದು ಹೊರಟ್ವಿ. ಯಾಕಂದರೆ ಜಾಸ್ತಿ ತಿಂಡಿ ತಿಂದ್ಬಿಟ್ರೆ ಮತ್ತೆ ಅಲ್ಲಿ ಊಟ ಮಾಡೋಕ್ಕಾಗಲ್ಲ, ಅಲ್ಲಿ ಊಟ ಮಾಡಿಲ್ಲ ಅಂದರೆ ಬೈಕೊತಾರೆ ಹಂಗೆ ಅಂತ ಹೇಳ್ಬಿಟ್ಟು ಸರಿ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ತಿಂದು ಹೊರಟ್ವಿ ದೇವಸ್ಥಾನಕ್ಕೆ, ಸಾರಿ ಮದುವೆಗೆ. ಹಂಗೆ ನಾನು ನಮ್ಮ ಮನೆಯವ್ರಿಗೆ ಒಂದೆರಡು ವಿಡಿಯೋ ಮಾಡಿ ಅಂತ ಹೇಳಿದ್ರೆ ನೋಡಿ ನಮ್ಮ ಮನೆಯವ್ರು ಸುಮ್ಮನೆ ನಾನು ನಮ್ಮ ಮನೆಯವ್ರು ನನ್ನ ತಂಗಿ ಇದು ನಿಂತ್ಕೊಂಡು ಕ್ಲಿಪ್ ಹಿಡ್ಕೊಂಡಿದ್ದೀವಿ ಒಂದೇ ಒಂದು ಸುಮ್ಮನೆ ಇರಲಿ ಅಂತ. ಮದುವೆಗೆಲ್ಲ ರೆಡಿಯಾಗಿದ್ದಾದಮೇಲೆ ಕ್ಲಿಪ್ ಇಟ್ಕೊಂಡ್ವಿ. ಅಲ್ಲಿಂದ ನಾವು ಹೊರಟ್ವಿ ಮದುವೆಗೆ ಫ್ರೆಂಡ್ಸ್. ಮದುವೆಗೆ ಬಂದ್ವಿ ನೋಡಿ. ಆಲೇ ಸ್ವಲ್ಪ ಧಾರೆ ಮುಹೂರ್ತ ಎಲ್ಲ ಮುಗ್ದಿತ್ತು. ಅವ್ರದ್ದು ಇನ್ನೂ ಏನೇನೋ ಶಾಸ್ತ್ರ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಮಾಡ್ತಾಯಿದ್ರು ಅವರು ಮರಾಠೀಸು. ನೋಡಿ ಏನೇ ಇನ್ನೂ ಏನೇನೋ ಅವ್ರ ಕಡೆ ಶಾಸ್ತ್ರ ಇರುತ್ತಲ್ಲ, ಹೋಮ ಏನೇನೋ ಮಾಡಿಸ್ತಾಯಿದ್ರು ಅವ್ರ ಕಡೆ. ಅದನ್ನೇ ಸ್ವಲ್ಪ ಹಾಗೆ ನಿಮಗೂ ತೋರ್ಸೋಣ ಅಂತ ವಿಡಿಯೋ ಮಾಡ್ಕೊಂಡೆ. ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ರು. ರಿಸಿ ನೈಟು ರಿಸೆಪ್ಷನ್ನಿಗೆ ಸಖತ್ ಚೆನ್ನಾಗಿ ಮಾಡಿದ್ರಂತೆ. ಬಟ್ಟು ನಮಗೆ ನೈಟ್ ರಿಸೆಪ್ಷನಿಗೆ ಬರೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ರಿಸೆಪ್ಷನ್ನಿಗೇನು ಬರಲಿಲ್ಲ, ಮಾಮೂಲಿ ಬೆಳಗ್ಗೆನೇ ಬಂದ್ವಿ ನಾವು. ಅದು ಬೆಳಗ್ಗೆನೂ ಬಂದಾಗ ಮುಹೂರ್ತ ಎಲ್ಲ ಮುರ್ದು ಮುಗ್ದು ಹೋಗ್ಬಿಟ್ಟಿತ್ತು, ಬೇಗನೆ ಇತ್ತು ಮುಹೂರ್ತ. ಹಂಗಾಗಿ ಸ್ವಲ್ಪ ಪರವಾಗಿಲ್ಲ ಲೇಟಾಗಿ ಬರೋಣ ಅಂತ ಹೇಳ್ಬಿಟ್ಟು ಇನ್ನೂ ಫ ಇದು ಇರುತ್ತಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ. ಅವ್ರು ಏನೇನೋ ಹೋಮ ಎಲ್ಲ ಮಾಡ್ತಾಯಿದ್ರು. ಹಾಗಾಗಿ ನೋಡಿ ನಮ್ಮ ಮನೆಯವ್ರ ಫ್ರೆಂಡು ಇವರು, ನಮ್ಮ ನನ್ನ ಮಗನ ಫ್ರೆಂಡ್ ಅಕ್ಕನ ಮದುವೆ. ಹಂಗಾಗಿ ಅವರು ಎಲ್ಲ ಸೊ ಬರಲೇಬೇಕು ಅಂತ ಇದು ಮಾಡಿದ್ರು. ಬಟ್ ನನ್ನ ಮಗ ಇನ್ನೊಂದು ಮದುವೆ ಇತ್ತು ಅವ್ರ ಫ್ರೆಂಡು ಅಕ್ಕಂದು, ಅಲ್ಲಿಗೆ ಹೋಗಿದ್ದ. ಹಂಗಾಗಿ ನಾವು ಇಲ್ಲಿಗೆ ಬಂದ್ವಿ. ಅವ್ನ ಫ್ರೆಂಡ್ಸ್ ಜೊತೆ ಎಲ್ಲ ಇನ್ನೊಂದು ಮದುವೆಗೆ ಹೋಗಿದ್ರು ಅವರು. ಮತ್ತು ನಾವು ಅದಕ್ಕೆ ಇದನ್ನು ಅಟೆಂಡ್ ಮಾಡೋಣ ಅಂತ ಇಲ್ಲಿಗೆ ಬಂದ್ವಿ. ಡೆಕೋರೇಷನ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದರು. ಸಿಂಪಲಾಗಿದ್ರು ಸಖತ್ತಾಗಿದ್ರು. ನೈಟ್ ಇನ್ನೂ ತುಂಬ ಚೆನ್ನಾಗಿತ್ತಂತೆ, ಬಟ್ ನಮಗೆ ಬರೋಕ್ಕಾಗಲಿಲ್ಲಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪ ಇದನ್ನೇ ವಿಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ. ಸುಮ್ಮನೆ ಫ್ಲವರ್ ಡೆಕೋರೇಷನ್ ಮಾಡಿಸಿದ್ರ ಮುಂದೆಗಡೆ, ಅದು ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ಲವರು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ ಸ್ವಲ್ಪ. ಒಂಥರ ಪರ್ಪಲ್ ಕಲರು, ಬ್ಲೂ ಕಲರು ಎಷ್ಟು ಚೆನ್ನಾಗಿದೆ ನೋಡಿ ಸೇವಂತಿಗೆ ಹೂವು, ಚಿಕ್ಕ ಚಿಕ್ಕದು ಪುಟ್ಟದು. ಇದೇನೋ ಬಟನ್ ಸೇವಂತಿಗೆನೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್ ನನಗೂ. ಅಂದರೆ ಇದು ಡೆಕೋರೇಷನ್ಗೆ ಅಂತಲೇ ಬೆಳೀತಾರೆ ಅನಿಸುತ್ತೆ ಅದನ್ನು. ಹಾಗಾಗಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅದನ್ನು ಸುಮ್ಮನೆ ಹಂಗೆ ಕ್ಲಿಪ್ ಇಟ್ಕೊಂಡೆ. ಅದನ್ನ ಇಟ್ಕೊಂಡು ನಾನು ನಮ್ಮ ನಾನು ಏನೋ ಮಾತಾಡ್ತಾಯಿದ್ದು ನಮ್ಮ ಮನೇಲಿ ವಿಡಿಯೋ ಮಾಡ್ತಾ ಇದ್ದಾರೆ. ನನಗೆ ಗೊತ್ತೇ ಇಲ್ಲ ವಿಡಿಯೋ ಮಾಡ್ತಿದ್ದಾರೆ ಅಂತ. ಆಮೇಲೆ ಹೇಳಿದ್ರು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ನಾನು ಹೂವು ಚೆನ್ನಾಗಿದೆಯಲ್ಲ ಅಂತ ನೋಡ್ತಾ ಇದ್ದೆ. ಹಾಗೆ ಸ್ವಲ್ಪ ಸ್ವಲ್ಪ ವಿಡಿಯೋ ಅದಕ್ಕೆ ಆಯ್ ಅಂತಿದ್ದೀನಿ ನೋಡಿ.
ನನ್ನ ತಂಗಿ ನಾನು ಇಬ್ಬರೂ ಅಂತ ಇದ್ದೀವಿ. ನಾನು ಸ್ಯಾರಿನೇ ಹಾಕ್ಕೊಂಡೆ, ಅವಳು ಡ್ರೆಸ್ ಹಾಕ್ಕೊಂಡ್ಳು. ಅಲ್ಲಿ ಚೆನ್ನಾಗಿತ್ತು ಮಾತ್ರ ಫಂಕ್ಷನ್ನು. ಬ ಅದನ್ನೆಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಒಂದು ಅವ ಒಂದು ಅವರ್ ಅಲ್ಲೇ ಓಡಾಡ್ಕೊಂಡಿದ್ವಿ. ಆಮೇಲೆ ಇನ್ನೂ ಏನೇನೋ ಶಾಸ್ತ್ರ ಮಾಡ್ತಾಯಿದ್ರು ಅವ್ರ ಕಡೆಯವರು, ಅದೇನೇನೋ ಇತ್ತು, ಅದನ್ನೆಲ್ಲ ಅವ್ರು ಮಾಡ್ಕೊತಾಯಿದ್ರು. ನಾವು ಸುಮ್ಮನೆ ಹಂಗೆ ನೋಡ್ಕೊಂಡು ಒಂದು ಸ್ವಲ್ಪ ವಿಡಿಯೋ ತೊಗೊಂಡ್ವಿ ಅಷ್ಟೇ. ಇದೆಲ್ಲ ಮುಗಿದ್ಮೇಲೆ ಊಟಕ್ಕೆ ಹೋಗೋಣ ಅಂತೇಳ್ಬಿಟ್ಟು ಅವರು ಬನ್ನಿ ಆಂಟಿ ಲೇಟಾಗಿದೆ, ಈಗಲೇ ಊಟ ಮಾಡಿ ಊಟ ಮಾಡಿ ಅಂತ ಕರೀತಾ ಇದ್ದ ಹುಡುಗ. ಹಂಗಾಗಿ ಊಟಕ್ಕೆ ಬಂದ್ವಿ. ನಿಜ ಊಟ ಚೆನ್ನಾಗಿತ್ತು, ಒಂಥರ ಸಿಂಪಲಾಗಿ ಮಾಡಿಸಿದ್ರು ಅಂತಲೇ ಹೇಳೋಕ್ಕಲ್ಲ, ಗ್ರ್ಯಾಂಡಾಗಿ ಅಂತ ಮಿಟ್ ಸಖತ್ತಾಗಿ ಮಾಡಿಸಿದ್ರು. ಮತ್ತು ಊಟ ಮಾತ್ರ ಚೆನ್ನಾಗಿತ್ತು ನೋಡಿ. ಇದ್ಕಿದ ಬೇಳೆ ಸಾರು, ಮುದ್ದೆ ಬೆಳಗ್ಗೆನೆ. ನನಗೆ ಇದೇ ಮುದ್ದೆ ಮಾಡ್ತಾರಲ್ಲ ಕೆ ಈಗ ಅದು ಟ್ರೆಂಡ್ ಅಂತಲ್ಲ ಮುದ್ದೆ ಮಾಡಿಸೋದು, ಸುಮಾರು ಕಡೆ ಮಾಡಿಸ್ತಾರೆ ನೋಡಿದ್ದೀನಿ ನಾನೂ. ಬಟ್ ಬೆಳಗ್ಗೆ ಬೆಳಗ್ಗೆನೇ ಮುದ್ದೆ ತಿನ್ನೋಕ್ಕಾಗಲ್ಲ, ನಮ್ಮನೆಯವ್ರು ಸ್ವಲ್ಪ ಇಷ್ಟಪಡ್ತಾರೆ ಮುದ್ದೆ, ಹಂಗಾಗಿ ಅವರು ನಾನು ನನಗೂ ಒಂದು ಮುದ್ದೆ ಇಟ್ಬಿಟ್ರು. ಅದರಲ್ಲಿ ನಾನು ಸ್ವಲ್ಪ ನಮ್ಮ ಮನೆಯವ್ರಿಗೆ ಕೊಟ್ಟೆ, ಅಷ್ಟು ತಿನ್ನೋಕ್ಕಾಗಲ್ಲ ಅಂತ. ಬಟ್ ಚೆನ್ನಾಗಿತ್ತು ಊಟ ಮಾತ್ರ, ನಿಜವಾಗ್ಲೂ ಹೇಳ್ತೀನಿ. ಕೆಲವೊಂದು ಕಡೆ ಮದುವೆ ಊಟ ನಿಜವಾಗ್ಲೂ ಚೆನ್ನಾಗಿರೋದಿಲ್ಲ, ಎಷ್ಟು ಐಟಮ್ಸ್ ಮಾಡಿಸಿರ್ತಾರೆ ಬಟ್ ಚೆನ್ನಾಗಿರಲ್ಲ. ಇಲ್ಲಿ ನೈಟು ಅಷ್ಟು ಸಿಕ್ಕಾಪಟ್ಟೆ ಐಟಮ್ಸ್ ಮಾಡಿಸಿದ್ರಂತೆ, ಬೆಳಗ್ಗೆನೂ ಐಟಮ್ಸ್ ಇತ್ತು, ಬಟ್ಟು ನಮ್ಗೆ ಅಷ್ಟು ತಿನ್ನೋಕ್ಕಾಗಲಿಲ್ಲ ನೋಡಿ. ಮುದ್ದೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕೊಡ್ತಾಯಿದ್ದೀನಿ, ನಮ್ಮ ಮನೆಯವ್ರು ಬೈತಾಯಿದ್ರು ಬೇಡ ನನಗೆ ಸಾಕು ಇದೇನೆ ಅಂತ, ಸುಮ್ಮನೆ ತಿನ್ನಿ ವೇಸ್ಟ್ ಮಾಡಬಾರ್ದು ಅಂತ ಇದ್ದೆ, ಮತ್ತು ನೀನೇ ತಿನ್ನು ಅಂತ ಅಂತಾಯಿದ್ರು. ಹಾಗಾಗಿ ನೋಡಿ ಇದು ಗೀ ರೈಸು ಮತ್ತು ಪೇಣಿ ಮಾಡಿಸಿದ್ರು, ಸಬ್ಬಕ್ಕಿ ಪಾಯಸ, ಕಡಲೆಕಾಳು ಪಲ್ಯ, ಮತ್ತು ಎಷ್ಟದು ಕೋಸಂಬರಿ, ಮದ್ದೂರು ವಡೆ ಎಲ್ಲ ಸುಮಾರು ಐಟಮ್ಸ್ ಮಾಡಿಸಿದ್ರು ಫ್ರೆಂಡ್ಸ್ ಅವರು. ಎಲ್ಲನೂ ವಿಡಿಯೋ ತೊಗೊಳಕ್ಕಾಗಿಲ್ಲ ನನಗೆ, ಸೊ ಸ್ವಲ್ಪ ತಿಂತಾನೇ ಇದ್ದು ಹಾಗೆ ವಿಡಿಯೋ ತೊಗೊಂಡು ಎಲ್ಲರೂ ನಮ್ಮನ್ನೇ ನೋಡ್ತಾ ಇದ್ದಾರೆ, ಯಾಕೆ ವಿಡಿಯೋ ತೊಗೋತಾರೆ ಊಟ ಮಾಡೋದು ಅಂತ. ಕೆಲವರಿಗೆ ಗೊತ್ತಿರಲ್ಲ ಅಲ್ವಾ ನಾವು ಯೂಟ್ಯೂಬ್ ಮಾಡ್ತಿರ್ತೀವಿ ಅಂತ ಹೆಂಗೆ ಹೇಳೋದು. ಹಾಗಾಗಿ ನೋಡಿ ಎಂಟ್ರೆನ್ಸಲ್ಲೇ ಅವರು ಸ್ಟಾರ್ಟಿಂಗಲ್ಲೇ ನಾನು ಇದು ತೋರಿಸ್ಬೇಕಾಗಿತ್ತು ಕ್ಲಿಪ್ಪು, ಆಮೇಲೆ ಆ್ಯಡ್ ಮಾಡಿದೆ, ಸಾರಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ, ಲಕ್ಷ್ಮಿ ಲಕ್ಷ್ಮೀ ವೆಂಕಟೇಶ್ವರನ್ ಮಾಡಿಸಿದ್ದಾರೆ, ವೆಂಕಟರಮಣ ಸ್ವಾಮಿ ಮತ್ತು ಲಕ್ಷ್ಮಿ ಅನಿಸುತ್ತೆ ಇದು. ಹ್ಞೂ ಲಕ್ಷ್ಮಿನೇ ಮತ್ತು ಗಣೇಶನ ಇಟ್ಟಿದ್ದಾರೆ ಫ್ರಂಟಲ್ಲಿ. ಒಳಗಡೆ ಹೋಗ್ತಾ ಒಳ ಆಚೆ ಬೇರೆ ಮಾಡಿಸಿದ್ದಾರೆ, ಒಳಗಡೆ ಎಂಟ್ರೆನ್ಸಲ್ಲಿ ಚೆನ್ನಾಗಿ ಮಾಡಿಸಿದ್ರು. ಅದನ್ನು ನಿಮಗೂ ತೋರಿಸೋಣ ಅಂತ ಒಂದು ವಿಡಿಯೋ ಮಾಡಿಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಡೆಕೋರೇಷನ್ ಚೆನ್ನಾಗಿ ಮಾಡಿಸಿದ್ರು ಮಂಟಪದೆಲ್ಲ, ಮುಹೂರ್ತ ಎಲ್ಲ ಆಗಿತ್ತು ಆಲ್ರೆಡಿ ಅಂತ ಹೇಳಿದ್ನಲ್ಲ. ನೋಡಿ ಅದೇ ಮದುವೆ ಮಂಟಪ ಮುಹೂರ್ತದ್ದು. ಹಿಂದೆಗಡೆದು ಅವಾಗ ತೋರಿಸಿದ್ದು ನಾನು, ಅದು ರಿಸೆಪ್ಷನ್ಗೆ ಅಂತ ರೆಡಿ ಮಾಡಿದ್ರು ಅನಿಸುತ್ತೆ. ಅಲ್ಲಿಂದ ಬಂದು ಹಂಗೆ ಸುಮ್ಮನೆ ಹಂಗೆ ಓಡಾಡ್ಕೊಂಡು ಶಾರ್ಟ್ಸ್ಗಾಗುತ್ತೆ ಅಂತ ವಿಡಿಯೋ ತೆಕ್ಕೊಂಡಿದ್ದು ತೆಕ್ಕೊಂಡಿದ್ದೆ. ನಾವು ಎಲ್ಲರೂ ನಮ್ಮನ್ನೇ ನೋಡ್ತೀರಿ, ಇದೇನು ಇವ್ರು ಹಿಂಗೆ ವಿಡಿಯೋ ತಗೋತಾರೆ ಅಂತ. ನಾನು ಹುಡುಗರು ಏನು ಅಂದ್ಕೊಂತಾರೋ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ ನನ್ನ ತಂಗಿಗೆ, ಓ ಏನೂ ಅಂದ್ಕೊಳಲ್ಲ ಬಿಡೆ ಅಂತ ಹೇಳ್ತಾ ಇದ್ಲು. ನೋಡಿ ಅಲ್ಲಿಂದ ಮತ್ತೆ ಮನೆಗೆ ಹೋಗೋಣ ಅಂತ ಹೊರಟ್ವಿ ನಾವು. ಸುಮಾರು ಅಲ್ಲೇ ಟೈಮ್ ಆಗಿಬಿಟ್ಟಿತ್ತು, ಬಟ್ ಬಟ್ ಮಳೆ ಬೇರೆ ಬರ್ತಾಯಿತ್ತು. ಅದೇನೋ ನಮ್ಮ ಪುಣ್ಯಕ್ಕೆ ಅವಾಗ ಸ್ವಲ್ಪ ಮಳೆ ನಿಲ್ತು. ಹಂಗಾಗಿ ಸರಿ ಮಳೆ ನಿಲ್ತಲ್ಲ ಮನೆಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ ನಾನು, ನನ್ನ ತಂಗಿ ಮತ್ತು ನಮ್ಮ ಮನೆಯವರು. ಹತ್ರನೇ ನಮ್ಮ ಮನೆಯಿಂದ ಒಂದು ಹಾಫ್ ಅರ್ಧ ಕಿಲೋಮೀಟರು ಆಗಲ್ಲ, ಅಷ್ಟು ಹತ್ರನೇ ಇತ್ತು. ಹಾಗಾಗಿ ಬೇಗನೆ ಬಂದು ಬೇಗನೆ ಹೋಗೋಣ ಅಂತ ಹೊರಟ್ವಿ. ನಮ್ಮ ಮನೆ ರೋಡಲ್ಲೇ ಇರೋದು ಚೌಲ್ಟ್ರಿ ಇದು.
ನೋಡಿ ಚೆನ್ನಾಗಿ ಮಾಡ್ಸಿದ್ದಾರೆ ಡೆಕೋರೇಷನ್ ಎಲ್ಲ. ನೋಡಿ ಹಂಗೆ ಒಂದು ವಿಡಿಯೋಗಳು ಅಲ್ಲೂ ತೊಗೊಂಡ್ವಿ. ಮತ್ತು ಗೊತ್ತಲ್ಲ, ಯೂಟ್ಯೂಬರ್ಸ್ ಅಂದರೆ ವಿಡಿಯೋಗಳೇ ಬೇಕು ನಮಗೆ. ಎಲ್ಲೋದ್ರೂ ಇದೇ ಸಮಸ್ಯೆ, ಎಲ್ಲರೂ ಅಂದ್ಕೊತಿರ್ತಾರೆ ಇದೇನು ಇಷ್ಟೊಂದು ವಿಡಿಯೋ ತೊಗೊತಾರೆ ಅಂತ. ಬಟ್ ಅದು ಯೂಟ್ಯೂಬ್ ಮಾಡೋರಿಗೆ ಅಷ್ಟೇ ಗೊತ್ತಿರುತ್ತೆ <laughs> ಏನಕ್ಕೆ ತೊಗೊತಾರೆ ಅಂತ. ಹಂಗಾಗಿ ನಾವು ಸುಮಾರು ವಿಡಿಯೋಗಳು ಅಲ್ಲೇ ಮಾಡ್ಕೊಂಡ್ವಿ ಫ್ರೆಂಡ್ಸ್, ಅದನ್ನೇ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಇದು ನೋಡಿ, ಮದುವೆ ಹುಡುಗರಪ್ಪ, ಅವ್ರ ಅಣ್ಣ ಮತ್ತು ನಾವು ಸುಮ್ಮನೆ ಜ ಅವ್ರು ಪಾಪ ಹೋದ್ವಲ್ಲ, ಹಂಗಾಗಿ ಅವರು ಫೋಟೋ ತೆಗೆಸ್ಕೊಂಡ್ರು ಬನ್ನಿ ಬನ್ನಿ ಅಂತ. ಮದುವೆ ಹುಡುಗ ಹುಡುಗಿ ಜೊತೆ ತೆಗೆಸ್ಕೊಂಡಿದ್ದು ಕ್ಲಿಪ್ ನನಗೆ ಸಿಕ್ಕಲಿಲ್ಲ. ಅದು ಅವ್ರು ಬೇರೆ ಇವ್ರು ತೆಗೆದಿದ್ರು ವಿಡಿಯೋಗ್ರಾಫರು, ನಾವು ಫೋಟೋ ಕೊಡೋದಕ್ಕೆ ಮರ್ತುಬಿಟ್ಟೆ ನಾನು ನಮ್ಮ ಮೊಬೈಲ್ ಕೊಡೋದಕ್ಕೆ, ಹಂಗಾಗಿ ಅದು ನಮಗೊಂದು ಸಿಗಲಿಲ್ಲ. ನೋಡಿ ಇದು ನಮ್ಮ ಅಲ್ಲಿಂದ ಬಂದ್ವಾ, ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಅಲ್ಲೇ ಸಂಜೆ ಆಗಿತ್ತು, ನೀನು ಮಧ್ಯಾಹ್ನ ಊಟ ಮಾಡಿದ್ದು ಹೊಟ್ಟೆ ಹಸಿತಾ ಇದೆ ಅಂದರು ನಮ್ಮ ಮನೆಯವರು. ಸರಿ ಚಿರುಮುರಿ ಮಾಡಿದೆ, ಚಿರುಮುರಿನೂ ತಿಂದ್ವಿ ಸ್ವಲ್ಪ ಸ್ವಲ್ಪ. ಮತ್ತು ಹಲಸಿನ ಹಣ್ಣು ತುಂಬ ಹಣ್ಣಾಗ್ಬಿಟ್ಟಿತ್ತು. ನಮ್ಮ ಮನೆಯವರಿಗೆ ಹಲಸಿನ ಹಣ್ಣು ಕಟ್ ಮಾಡಿರಿ ಅಂತ ನಾನಂದರೆ ಅವ್ರಿಗೆ ಯಾವ ಥರ ಕಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಕಡೆ ಫಸ್ಟು ಈ ತುದಿ ಇದೆಯಲ್ಲ ಅದನ್ನು ಕಟ್ ಮಾಡಲಾ, ಹಿಂಗೆ ಉದ್ದುದ್ದು ಕಟ್ ಮಾಡಲಾ ಅಂತ ಹೇಳ್ತಾಯಿದ್ರು. ಅದನ್ನೇ ಬೈತಾಯಿತ್ತು, ನಿಮ್ಮ ಒಂದು ಹಲಸಿನ ಹಣ್ಣು ಕಟ್ ಮಾಡೋಕ್ಕೆ ಬರಲ್ಲ ನಿಮಗೆ ಅಂತ. ಅದು ನೋಡಿ ಇವಾಗ ಕಟ್ ಮಾಡ್ತಾವ್ರೆ. ಆಮೇಲೆ ಅದನ್ನು ನಾನು ಹಿಡ್ಕೊಂಡು ಹಿಂಗೆ ಎಳಿಬೇಕಂತ ಅದನ್ನೇ ಹೇಳ್ತಾ ಇದ್ದೆ, ಕಟ್ ಮಾಡಿ ನೀಟಾಗಿ ಒಳಗಡೆಯಿಂದ ಸರಿಯಾಗುತ್ತೆ ಅಂತೇಳಿ. ಅವರು ಯಾವಾಗಲೂ ಕಟ್ ಮಾಡಿಲ್ಲ ಫ್ರೆಂಡ್ಸ್, ಹಂಗಾಗಿ ಅವ್ರಿಗೆ ಅಷ್ಟು ಗೊತ್ತಿಲ್ಲ ಹಲಸಿನ ಕಟ್ ಮಾಡೋ. ಬಟ್ ನನಗೂ ಬರಲ್ಲ ಹಲಸಿನ ಕಟ್ ಮಾಡೋಕ್ಕೆ, ನಾನು ಯಾಕೆ ಸುಳ್ಳು ಹೇಳಲಿ, ನನಗೂ ಬರೋದಿಲ್ಲ. ಅಂದರೆ ಪರವಾಗಿಲ್ಲ, ಏನು ಬರಲ್ಲ, ಅದೇನು ಕಲಿಬಾರ್ದಂಥ ವಿದ್ಯೆ ಏನಲ್ವಲ್ಲ, ಕಾ ಮಾಡ್ತಾಯಿದ್ರೆ ಬಂದೇ ಬರುತ್ತೆ, ಕಟ್ ಮಾಡಿದ್ರೆ ಗೊತ್ತಾಗುತ್ತೆ. ಅಂದರೆ ಮಧ್ಯದಲ್ಲಿರುತ್ತಲ್ಲ ಅದು ಸ್ವಲ್ಪ ಕಟ್ ಮಾಡೋದು ಕಷ್ಟ. ನೋಡಿ ಹೆಂಗೆ ಎಳಿತಾವ್ರೆ. ಆಮೇಲೆ ಈಗ ನೋಡಿ ನನ್ನನ್ನು ಕೈ ಹಿಡ್ಕೊಂಡು ಇನ್ನೊಂದು ಈ ಕಡೆಯಿಂದ ಆ ಕಡೆಯಿಂದ ಎಳೆಯೋಣ ಅಂತಾರೆ. ನಾನಂದೆ ಫಸ್ಟು ಕಟ್ ಮಾಡಪ್ಪ ನೀಟಾಗಿ ಒಳಗಡೆಯಿಂದ, ಆಮೇಲೆ ಸರಿಯಾಗುತ್ತೆ ಅಂದೆ. ಅದನ್ನು ಕ್ಲಿಪ್ ಆ್ಯಡ್ ಮಾಡೋಣ ಅಂದ್ಕೊಂಡೆ, ಬಟ್ ನಮ್ಮ ಮನೆಯವರು ಯಾವಾಗಲೂ ಅವ್ರಿಗೆ ಹಾಡಿರ್ಬೇಕು, ಏನು ಕೆಲಸ ಮಾಡ್ತಾ ಇರ್ಬೇಕಾದ್ರು ಮೊಬೈಲಲ್ಲಿ ಹಾಡು ಹಾಕಿದ್ರು. ಹಾಗಾಗಿ ನಾನು ಅದನ್ನು ಆ್ಯಡ್ ಮಾಡೋಕ್ಕಾಗಿಲ್ಲ. ಹೆಂಗೆ ಮಾತಾಡಿದ್ದಾರೆ ಗೊತ್ತಾ ಇಲ್ಲ ನೋಡಿ. ಏನು ಹೇಳ್ತಾರೆ ಅಂದರೆ, ಹಲಸಿನ ತೊಳ್ದ ಅಂತ ಕೇಳ್ತಾಯಿದ್ರು. ನಾನಂದೆ ಹಲಸಿನ ಯಾರಾದ್ರು ತೊಳೀತಾರೆ ಅಂದ್ರಿ, ಹಲಸಿನ ತೊಳ್ದು ಕಟ್ ಮಾಡ್ತಾರಾ ಅನ್ ಅಂದರೆ ಮತ್ತು ಎಲ್ಲನೂ ತೊಳೆದು ತೊಳೆದು ಕಟ್ ಮಾಡ್ತೀಯಲ್ಲ ಮತ್ತು ಇದ್ಯಾಕೆ ಅಂದರು. ಅದಕ್ಕೆ ನಾನು ಇದನ್ನು ಇರು ಕ್ಲಿಪ್ ಆ್ಯಡ್ ಮಾಡ್ತೀನಿ ಇರು ವಿಡಿಯೋಗೆ ಅಂತ ಹೇಳ್ತಾ ಇದ್ದೆ. ಹಲಸಿನ ಯಾರಾದ್ರು ತೊಳಿತಾರೆ ನೀವು ಹೇಳಿ ಫ್ರೆಂಡ್ಸ್. ಹಂಗಾಗಿ ನೋಡಿ ಅದಕ್ಕೆ ಅದನ್ನೆಲ್ಲ ಒರೆಸಿ ಅಂದರೆ ಅಶ್ ಅದನ್ನು ಒರೆಸಿಲ್ಲ, ಅವ್ರು ಎಷ್ಟು ಹಠ ಮಾಡ್ತಾಯಿದ್ರು ಅಂತ ತಿರ್ಗಿ ಆಮೇಲೆ ಮತ್ತೆ ಒಂದು ಬಟ್ಟೆ ಕೊಟ್ಟು ಅದನ್ನೆಲ್ಲ ಒರೆಸಿಸ್ದೆ. ಒರೆಸ್ಬಿಟ್ಟು ಹಂಗೆ ಸುಮಾರಾಗಿ ನೋಡಿ ಫಸ್ಟ್ ಕಟ್ ಮಾಡಿಬಿಟ್ರು. ಆಮೇಲೆ ಹೇಳ್ತಾನೆ ಇದ್ದೀನಿ ಅದನ್ನು ಒರೆಸ್ಬೇಕು, ಅಂಟೆಲ್ಲ ತೆಗೆದ್ರೇ ಅದು ಕ್ಲೀನಾಗಿ ಬರೋದು ಅಂತ. ಆಮೇಲೆ ಪರವಾಗಿಲ್ಲ, ಆಮೇಲೆ ಫಸ್ಟು ಸ್ಟಾರ್ಟಿಂಗ್ ಕಷ್ಟಪಟ್ರು ಆಮೇಲೆ ಚೆನ್ನಾಗೇ ಕಟ್ ಮಾಡಿದ್ರು. ಒಂಥರ ಡಿಸ್ ಡಿಸೈನಾಗಿ ಚೆನ್ನಾಗಿ ಕಟ್ ಮಾಡಿದ್ರು ಅಂತ ಅಂದ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾರೆ ಇವಾಗ. ಹಣ್ಣು ಚೆನ್ನಾಗಿತ್ತು, ಬಟ್ ಸ್ವಲ್ಪ ಹಣ್ಣಾಗ್ಬಿಟ್ಟಿತ್ತು. ಪರವಾಗಿಲ್ಲ, ತಿನ್ನೋಕ್ಕೇನೋ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸ್ವಲ್ಪ ಹಣ್ಣಾಗಿತ್ತು, ಜಾಸ್ತಿ ಕಳ್ತಂಗೆ ಅನ್ನಿಸ್ತಾ ಇತ್ತು. ಅಲ್ಲಿ ನೋಡೋದಕ್ಕೆ ಹಂಗೆ ಅನ್ನಿಸ್ತಾ ಇರಲಿಲ್ಲ ನಾವು ತಿನ್ನಬೇಕಾದ್ರೆ. ಆಮೇಲೆ ತಿನ್ಬೇಕಾದ್ರೆ ಗೊತ್ತಾಗ್ತಾ ಇತ್ತು ಅದು ಒಂಥರ ಜಾಸ್ತಿ ಹಣ್ಣಾಗ್ಬಿಟ್ಟಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ, ಚೆನ್ನಾಗಿ ಬಿಡಿಸಿದ್ರು. ನಾನು ಕೂತಿದ್ದೆ, ನಾನು ಬಿಡಿಸೋಣ ಅಂತ ಕೂತಿದ್ದೆ, ನನ್ನ ಕೈ ಕೊಡಲೇ ಇಲ್ಲ, ಬಿಡು ನಾನೇ ಬಿಡಿಸ್ತೀನಿ ಅತ್ಲಾಗೆ ಅಂತೇಳಿ. ಚಿಕ್ಕದೇ ಹಣ್ಣದು. ನೋಡಿ ಎಷ್ಟು ಚೆನ್ನಾಗಿ ಕಟ್ ಮಾಡಿದ್ದಾರೆ ಅಂತ. ಆಮೇಲೆ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಈ ಇಷ್ಟು ಎಲ್ಲನೂ ಇಶ್ ಒಂದೇ ಸೈಜ್ ಇದೆ, ಬಟ್ ಒಂದು ತೊಳೆ ಒಂದು ತೊಳೆ ಮಾತ್ರ ಕಲಸಿನಹಣ್ಣಲ್ಲಿ ಎಷ್ಟು ದಪ್ಪ ಇತ್ತು ಅಂದರೆ ಇಡೀ ನಿಮಗೆ ತೋರಿಸ್ತೀನಿ ನಾನು. ನನಗೆ ಆಶ್ಚರ್ಯ ಆಗೋಯ್ತು, ಅದು ಏನು ಓ ಇದೇನು ಈ ಥರ ಬಂದಿದೆಯಲ್ಲ ಇಷ್ಟು ಹಣ್ಣಲ್ಲಿ ಒಂದೇ ಒಂದು ದಪ್ಪ ತೊಳೆ ಅಂದರೆ ಸಿಕ್ಕಾಪಟ್ಟೆ ದಪ್ಪ ಇತ್ತು. ಒಂದು ಮೂಸಂಬಿ ಟ ಸೈಜು ಅಂತ ಇಟ್ಕೊಳ್ಳಿ, ಅಷ್ಟು ಸೈಜ್ ಇತ್ತು. ತೋರಿಸ್ತೀನಿ ರೀ ನಿಮಗೆ ನಾನು ಅದು ಯಾವ ಸೈಜ್ ಇತ್ತು ಅಂತ. ನಮ್ಮನೇಲಿ ಇದೇನು ಇಷ್ಟು ದಪ್ಪ ಇದೆ ಇದರಲ್ಲಿ ಅಂತ ಹೇಳ್ಬಿಟ್ಟು ತೆಕ್ಕೊಟ್ರು ನೋಡು ಅಂತ. ನನಗೂ ಆ್ಯಕ್ಚುಲಿ ಆಶ್ಚರ್ಯ ಆಯಿತು, ಯಾಕಂದರೆ ಎಲ್ಲನೂ ಒಂದೇ ಸೈಜು ಇದಿದ್ದಾವೆ, ಬಟ್ ಅದೊಂದು ಒಂದು ಎರಡು ಏನೋ ಆ ಥರ ಇದ್ವು. ಸಿಕ್ಕಾಪಟ್ಟೆ ದಪ್ಪ ಇದು ಫ್ರೆಂಡ್ಸ್. ತಡೀರಿ ತೋರಿಸ್ತೀನಿ ನೋಡಿ, ತೋರಿಸ್ತೀನಿ ನೋಡಿ ಇವಾಗ ನೋಡಿ ಎಷ್ಟು ದಪ್ಪ ಇದೆ ಅಂತ. ಅದು ಒಂದೇ ಹಣ್ಣು, ಅದು ನೋಡೋಕೆ ನಮ್ಮ ಮನೇಲಿ ಕ್ಲಿಯರಾಗಿ ತೋರಿಸಿಲ್ಲ ಅಷ್ಟು ನೀಟಾಗಿ. ನೋಡಿ ಎಷ್ಟು ದಪ್ಪ ಇದೆ ಅಂತ. ನೋಡಿದ್ರೆ ಹಂಗೆ ಅನ್ಸೋದೇ ಇಲ್ಲ, ಗೊತ್ತೇ ಆಗೋದಿಲ್ಲ. ಅದು ಒಂದು ಮೂರು ಹಣ್ಣು ಹಾಕಿದ್ರೆ ಒಂದು ತೊಳೆ ಆಗ್ತಾಯಿತ್ತು, ಅಷ್ಟು ದಪ್ಪ ಇತ್ತು. ಇರಿ ತೋರಿಸ್ತೀನಿ ಅದು ನೋಡಿ. ಅದು ಸರಿಯಾಗಿ ಕ್ಲಿಪ್ ತೊಗೊಳಕ್ಕೆ ಆಗಿಲ್ಲ ಫ್ರೆಂಡ್ಸ್ ನನಗೆ. ನೋಡಿ ಎಷ್ಟು ದಪ್ಪ ಇದೆ ಅಂತ. ನನಗಿದೇನಪ್ಪ ಎಲ್ಲದರಲ್ಲೂ ಈ ಥರ ಇರೋದಿಲ್ಲ, ಕೆಲವೊಂದರಲ್ಲಿ ಈ ಥರ ಇರುತ್ತೆ ಅನಿಸುತ್ತೆ. ಬಟ್ ನಾನು ಇದೇ ಫಸ್ಟ್ ಆ ಥರ ನೋಡಿದ್ದು. ಎಲ್ಲ ಹಣ್ಣು ಚಿಕ್ಕ ಚಿಕ್ಕದಿತ್ತು, ಇದೊಂದು ಮಾತ್ರ ತುಂಬ ದಪ್ಪ ಇತ್ತು. ಒಂದು ಮೂರು ಹಲಸಿನ ಹಣ್ಣು ಹಾಕಿದ್ರೆ, ಹಲಸಿನ ತೊಳೆ ಹಾಕಿದ್ರೆ ಇದು ಒಂದು ಹಣ್ಣಾಗುತ್ತೆ. Thank you friends, thank you for watching.